ಹಾಯ್ ಗೈಸ್, ಹೇಗಿದ್ದೀರೋ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. Good morning ಎಲ್ಲರಿಗೂ. ಇವತ್ತು ಮಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ ನಾನು. ಈ ನಡುವೆ ಪೂಜೆ ಎಲ್ಲ ಮುಗೀತು. ನಿನ್ನೆ ಭೀಮ್ ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ಅದ್ರ ವ್ಲಾಗ್ ನೆಕ್ಸ್ಟ್ ಬರುತ್ತೆ. ಸೊ ನಮ್ಮ ಅತ್ತೆ ಮೇಲೆ ಕೂಡ ಒಂದು ಪ್ರ್ಯಾಂಕ್ ವೀಡಿಯೋ ಮಾಡಿದ್ದೆ. ನಮ್ಮ ಅತ್ತೆ ಸ್ವಲ್ಪ ಭಯ ಬಿತ್ತು, ನೀವೆಲ್ಲ ನೋಡಿರ್ತೀರ ವ್ಲಾಗು. ಸೊ ಇದು ಪ್ರ್ಯಾಂಕ್ ವಿಡಿಯೋ ಆದಮೇಲೆ ಬರ್ತಾ ಇರೋವಂಥದ್ದು. ಸೊ ಇದು ಮಂಡೇ ಮಾರ್ನಿಂಗ್. ನಮ್ಮ ಅತ್ತೆ ಆಲ್ರೆಡಿ ದೋಸೆಗೆ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದಾರೆ, ದೋಸೆ ಮತ್ತು ಚಟ್ನಿ. ಸೊ ದೋಸೆ ಹಾಕ್ಕೋಬೇಕು. ನನ್ನ ಮಗನ ಮಲಗಿಸ್ಬಿಟ್ಟು ಬಂದೆ. ನನ್ನ ಮಗಳು ಆಲ್ರೆಡಿ ನಾಷ್ಟ ಎಲ್ಲ ಮಾಡಿದ್ದಾಯಿತು ನಮ್ಮ ಸೊ ಇವಾಗ ನಾನು ದೋಸೆ ತಿನ್ನೋಣ ಅಂತ ಫಸ್ಟ್ ಬಂದೆ. ಸೊ ವಿವೇಕ್ ಬೇರೆ ವಿಪರೀತ ಹುಷಾರಿಲ್ಲ, ನಿನ್ನೆ ಹೋಗಿ ಅಡ್ಮಿಟ್ ಮಾಡಿ ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಬಂದರು. ನಮ್ಮ ಮಾವ ಕರ್ಕೊಂಡೋಗಿದ್ರು, ನಾನು ಹೋಗಲಿಲ್ಲ. ಈಶಾನ್ಗೆ ಮತ್ತೆ ಎಲ್ಲನ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ಭಯ ಆಗಿ, ಮತ್ತು ಅವನು ಇರ್ತಾ ಇರಲಿಲ್ಲ ನಿನ್ನೆ, ಫುಲ್ಲು ಅಳ್ತಾನೆ ಇದ್ದ. ಅದಕ್ಕೆ ನಾನು ಹೋಗೋಕ್ಕಾಗಲಿಲ್ಲ. ವಿವೇಕ್ ಅಪ್ಪ ಕರ್ಕೊಂಡೋಗಿದ್ರು ವಿವೇಕ್ನ. ಸೊ ಏನಾಗಿತ್ತು ಎಲ್ಲ ನಾನು ಈ ಕಂಪ್ಲೀಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ನೀವು ಸ್ವಲ್ಪ ಕೇರ್ಫುಲ್ಲಾಗಿರಲಿ ಅಂತ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಂ ಹಾಂ ಸೊ ಗೈಸ್, ನಾನು ಭೀಮ್ ಅಮಾವಾಸ್ಯೆ ಪೂಜೆಗೆ ಶಾಪಿಂಗ್ ಹೋಗಿದ್ದೆ ಗೊತ್ತಾ, ಅಲ್ಲಿ ಆರೆಂಜ್ ತಂದಿದ್ದೆ. ಆ ಆರೆಂಜು ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಮಕ್ ಎಕ್ಸ್ಪೆಷಲಿ ಮಕ್ಕಳಂತೂ ತುಂಬ ಖುಷಿಪಟ್ಟು ತಿಂತಾರೆ. ಅದು ತುಂಬ ಸ್ವೀಟಾಗಿರುತ್ತೆ. ಸೊ ಅದಕ್ಕೆ ಆಲ್ರೆಡಿ ಖಾಲಿ ಆಗಿದೆ. ಇವಾಗ ಮತ್ತೆ ವಿವೇಕ್ ಹೆಂಗೂ ಮಾರ್ಕೆಟ್ ಹತ್ರನೇ ಹೋಗಿದ್ದಾರೆ. ಸೊ ಹಂಗೆ ತಗೋಬಾ ಅಂತ ಹೇಳಿದ್ದೀನಿ, ನೋಡೋಣ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳೆಲ್ಲರೂ. ದೋಸೆ ಎಲ್ಲ ರೆಡಿ ಆಯಿತು. ಸೊ ವಿವೇಕ್ ಏನಾಗಿದೆ ಏನೆತ್ತ ಅಂತ ನಾನು ಕಂಪ್ಲೀಟ್ ವ್ಲಾಗಲ್ಲಿ ಹೇಳ್ತೀನಿ, ಅವ್ರ ಹತ್ರನೂ ಹೇಳ್ತೀನಿ ಏನಾಗಿತ್ತು ಅಂತ ಹೇಳಿ. ಸೊ ಬನ್ನಿ, ದೋಸೆ ಆಯಿತು.
ಸೊ ದೋಸೆ.
ಬೇರು ಬಿಟ್ಕೊಂಬಿಟ್ಟೈತೆ ಗಿಡದಲ್ಲಿ.
ಅಲ್ಲಿ ತಗೊಂಡಾಗ ಹಂಗೆ ನೆಟ್ಬಿಡು.
ಹ್ಞೂ
ನೀರು ಎತ್ಕೊಬರ್ತೀನಿ ಕೋ. ಮಣ್ಣು ಸುತ್ತ ಇದನ್ನ.
ಎಷ್ಟೊಂದು ಹುಟ್ಟಿದ್ದು ಅಧ್ವಾನ ಆದ್ರೆ. ಇಲ್ಲಿ ನೋಡಿ, ಇಲ್ಲಿ ಮಣ್ಣು ಚೆನ್ನಾಗದೆ, ಇದ್ರಲ್ಲಿ ಮಣ್ಣು ಚೆನ್ನಾಗದೆ. ಮಣ್ಣು ಚೆನ್ನಾಗಿಲ್ಲದೆ ಇದ್ರೆ ಗಿಡ ಚೆನ್ನಾಗಿರೋದು. ಗಿಡ ಹಾಕಿದ್ರೆ ಏನು ಮಾಡಬೇಕು? ಹಿಂಗೆ ಅದನ್ನು ಬಿಡಬೇಕು, ಗಾಳಿ ಗಿಡಕ್ಕೆ ಹೋಗ್ಬಾರ್ದು. ಇಲ್ಲಿ ಬಾಯಿಲಿ ಅಪ್ಪು, ಗಿಡ ನೋಡು, ಹೊಸ್ದಾಗಿ ಹಾಕ್ತಿರೋದು.
ಹೋಗ್.
ಹ್ಞೂ ಚೆನ್ನಾಗದ ಗಿಡ.
ಕೈ ಕೈ ಹಚ್ಕೊ ಇದಕ್ಕೇನೆ.
ಹ್ಞೂ ಅಲ್ಲ, ಫಸ್ಟು ಬೇರು ಬಿಟ್ಕೋಬೇಕಲ್ಲ ಕಮ್ಮಿ, ಸುಮ್ಮನೆ ಹಿಂಗೆ ಚುಮ್ಕಿಸೋದು ನಾವು ಗಿಡ ಹಾಕಿದ ಇದಕ್ಕೆ.
ಹ್ಞೂ, ಏನಾಗಲ್ಲ.
ಆಮೇಲೆ ಬೇರು ಬಿಟ್ಕೊಂಡ್ಮೇಲೆ ದಿನ ತಪ್ಪು ದಿನ ಹಾಕ್ತಾನೆ ಇರು.
ಇಲ್ಲ, ನಾನು ಹಾಕ್ತೀನಿ.
ಹ್ಞೂ
ಬೇರೆ.
ಎಷ್ಟಾಗೆ ನೀಟಾಕ್ಬಿಟ್ಟಿದ್ದೀನಿ.
So hi guys, welcome back. So ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು ನಾನು. ಸೊ ಇದೊಂಥರ ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವಾಗ ನಾಷ್ಟ ಮಾಡಿ ಟೈಮ್ ಆಗಿದೆ ಒಂದು ಕಾಲು. ಸೊ ನಾಷ್ಟ ಆಯಿತು. ನನ್ನ ಮಗಗೆ ನಾಷ್ಟ ಊಟ ಎರಡು ತಿನ್ನಿಸಿ ಮಲಗಿಸಿದ್ದೀನಿ. ಸೊ ನನ್ನ ಮಗಳು ಮೇಲೋಗಿದ್ದಾಳೆ. ಸುಬ್ಬುನ ಮಲಗಿಸ್ಬಿಟ್ಟು ಅವರ ಅಪ್ಪ ಅಮ್ಮ ಬೆಂಗ್ಳೂರಿಗೆ ಹೋಗಿದ್ದಾರೆ. ಸೊ ಅದಕ್ಕೆ ನಮ್ಮ ಅತ್ತೆ ಮೇಲೋಗಿದ್ದಾರೆ, ಸುಬ್ಬುನ ಮಲಗಿಸಿದ್ದಾರೆ ಅಂತ ಹೇಳಿ. ಸೊ ಅದಕ್ಕೆ ನಮ್ಮ ಅತ್ತೆ ಮೇಲೆ ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ನೀವೆಲ್ಲ ನೋಡಿರ್ತೀರ, ತುಳಸಿ ಕಟ್ಟೆದು ನಮ್ಮ ಅಜ್ಜಿ ನೆಡ್ತಾ ಇದ್ದಿದ್ದು, ಅಂದರೆ ನಮ್ಮ ಅವ್ವ ನೆಡ್ತಾ ಇದ್ದಿದ್ದು ಇತ್ತು ತುಳಸಿ. ಬಟ್ ಒಂದು ಸ್ವಲ್ಪ ಒಣಗೋದಂಗೆ ಆಗಿತ್ತು. ಅದನ್ನು ಹಳೆ ಮನೆ ಹತ್ರ ನೆಟ್ಬಿಟ್ಟು ಇಲ್ಲಿ ಹೊಸ್ದಾಗಿ ನೆಟ್ಟಿದ್ರು.
ಕಪ್ಪು ತುಳಸಿ ಅಂತ ಹೇಳ್ತಾರಲ್ಲ, ಸೊ ಅದನ್ನು ನೆಟ್ಟಿರೋ ಅಂಥದ್ದು ಇದು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಅಂದರೆ ವಿವೇಕ್ಗೆ ಹುಷಾರಿಲ್ಲ ಅಂತ ಹೇಳಿ. ಸೊ ಅದ್ರ ಬಗ್ಗೆನೂ ಈ ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ಅವ್ ಅವ್ರ ಹತ್ರನೇ ಹೇಳ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅವರು ನೆನ್ನೆ ಬರೋದೇ eleven o'clock eleven thirty ಆಗಿತ್ತು ನೈಟು. ಸೊ ಅದಕ್ಕೆ ನಾನೇ ಹೇಳ್ತೀನಿ ಏನಾಗಿತ್ತು ಅಂತೇಳಿ. ಸೊ ಇತ್ತೀಚೆಗೆ ಅವರು ಈ ನಡುವೆ ಜಾಸ್ತಿ ಏನು ಹೇಳ್ತಾರೆ, ಗೋಬಿ ಮಂಚೂರಿ ಆ ಥರ ಹೀಟ್ ಐಟಮ್ಸ್ ತಿಂತಾರೆ ಈ ನಡುವೆ. ಸೊ ಅವ್ರಿಗೆ ನಮಗೆ ಈ ಮನೇಲಿ ಎಲ್ಲರಿಗೂ ಹೀಟ್ ಬಾಡಿನೇ, ಒಬ್ರದ್ದು ಕೋಲ್ಡ್ ಬಾಡಿನೇ ಇಲ್ಲ, ಪ್ರತಿಯೊಬ್ಬರದ್ದು ಹೀಟ್ ಬಾಡಿನೇ. ದೊಡ್ಡವರಿಂದ ನಮ್ಮ ಮಾವಯಿಂದ ಇಶಾನ್ವರೆಗೂ ಫುಲ್ಲು ಎಲ್ಲರಿಗೂ ಹೀಟ್ ಬಾಡಿನೇ ಅಂತಲೇ ಹೇಳ್ಬೋದು. ಸೊ ಇವ್ರೇನು ಮಾಡಿದ್ದಾರೆ ಅಂತ ಅಂದರೆ, ಪ್ರತಿದಿನ ಅಂದರೆ ಇವ್ರು ಆಚೆ ಹೋಗ್ತಾರಲ್ವ, ಅದು ಸ್ನ್ಯಾಕ್ಸ್ ತಿನ್ನೋದು ಅಂದರೆ ಈ ಮೊಟ್ಟೆ ಪಪ್ಸ್ ಆಗಲಿ, ಮತ್ತು ಗೋಬಿ ಮಂಚೂರಿ, ಪಾನಿಪುರಿ, ಮಸಾಲೆ ಪುರಿ, ಇದೆಲ್ಲ ಒಂಥರ ಹೀಟ್ ಒಂಥರ ಗಾಡಿ ಬೇರೆ ಓಡಿಸ್ತಾರಲ್ವ. ಸೊ ಅದಕ್ಕೆ ಅಂದರೆ ಟೂ ಡೇಸ್ ಬಿಫೋರ್ ಏನೋ ಅವ್ರನ್ನ ಅಡ್ಮಿಟ್ ಮಾಡಿದ್ದಿದ್ದು ನಾವು. ಚೆನ್ನಾಗೇ ಇದ್ರು ಭೀಮ್ನ ಅಮಾವಾಸ್ಯೆ ದಿನ. ಭೀಮ್ನ ಅಮಾವಾಸ್ಯೆ ದಿನ ಬೆಳಗ್ಗೆನೆ ನಾನೆದ್ದು ಆರೂವರೆಗೆ ಆರೂವರೆ ಅಂದರೆ ಆರು ಕಾಲ್ಗೆ ಕರೆಕ್ಟಾಗಿ ಪೂಜೆ ಮಾಡಬೇಕಾಗಿತ್ತು. ಆ ಟೈಮ್ ಚೆನ್ನಾಗಿತ್ತು ಅಂತ ಹೇಳಿ ನಾನು ಬೆಳಗ್ಗೆ ತ್ರೀ ತರ್ಟಿಗೆ ಎದ್ದು ಕೆಲಸ ಎಲ್ಲ ಮಾಡಿ, ಕಿಚನ್ನೆಲ್ಲ ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಮುಗಿಸ್ಕೊಂಡೆ. ಒನ್ ಅವರ್ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗೀತು. ನಾನು ಫ್ರೆಶ್ ಅಪ್ ಆಗಿ ದೇವ್ರ ಮನೆ ರೆಡಿ ಮಾಡೋ ಅಷ್ಟರಲ್ಲಿ ವಿವೇಕ್ ಕೂಡ ರೆಡಿ ಆಗಿದ್ರು. ಅಂದರೆ ನೀಟಾಗಿ ಹೂವು ಎಲ್ಲ ನಾನು ಜಾಸ್ತಿ ತಂದಿದ್ದೆ ಮಾರ್ಕೆಟಿಂದ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ five thirty five forty five ಆಗಿತ್ತು. ಅಂದರೆ ಆಮೇಲೆ ಇವರು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಸಿಕ್ಸ್ ಆಗಿತ್ತು. ಕೂರಿಸಿ ಪೂಜೆ ಮಾಡಿ ಎಲ್ಲ ಚೆನ್ನಾಗೇ ಇದೆ. ನಾನು ಇಲ್ಲಿ ಕ್ಲಿಪ್ಪಿಂಗ್ ಕೂಡ ಹಾಕಿರ್ತೀನಿ ನೋಡಿ. ನಾ ಅಂದರೆ ಭೀಮ್ನ ಅಮಾವಾಸ್ಯೆ ದಿನ ಚೆನ್ನಾಗೇ ಇದ್ದರು. ಅದಾದಮೇಲೆ ಗಾಡೀಲಿ ಅಂದರೆ ಗೂಡೆಲ್ಲ ಪರ್ಚೇಸ್ ಮಾಡಿ ಹೋದರು. ಶಿಡ್ಲಘಟ್ಟಕ್ಕೇನೋ ಕ ಹಾಕಬೇಕಾಗಿತ್ತು ಅವರು. ಶಿಡ್ಲಘಟ್ಟಕ್ಕೆ ಹೋಗೋ ಟೈಮಲ್ಲಿ ಅವ್ರಿಗೆ ಫುಲ್ಲು ಅಂದರೆ ಯೂರಿನ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಮತ್ತು ಇಲ್ಲಿ ಕಿಡ್ನಿ ಸ್ಟೋನ್ ಆಗಿತ್ತು. ಇಲ್ಲಿ ಈ ಕಿಡ್ನಿ ಸ್ಟೋನ್ ಆದರೆ ಈ ಈ ಸೈಡಲ್ಲಿ ನೋವು ಬರುತ್ತೆ ಈ ಕಿಡ್ನಿದು. ನಿಜ ಹೇಳ್ಬೇಕಂದ್ರೆ ಟು ಬಿ ಫ್ರ್ಯಾಂಕ್, ನನಗೂ ಕಿಡ್ನಿ ಸ್ಟೋನ್ ಆಗಿತ್ತು. ನಾನು ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ ಈ ವಿಷಯ. ಅದಾದಮೇಲೆ ನಾನು ಇತ್ತೀಚೆಗೆ ನಾನು ಪಾಸ್ಟ್ ಟೂ ವೀಕ್ಸ್ ಬಿ ಅಂತಲೇ ನಾನು ಹೇಳ್ಕೊಬರ್ತಾ ಇರೋದು. ನಾನು ಫಸ್ಟ್ ಪಿ ಯುಲಿ ಇರಬೇಕಾದ್ರೆ ನನಗೆ ಕಿಡ್ನಿ ಸ್ಟೋನ್ ಆಗಿಬಿಟ್ಟಿದ್ದು. ಎರಡು ಕಿಡ್ನಿಲೂ ಟೂ ಸೈಡ್ ಕೂಡ ನನಗೆ ಕಿಡ್ನಿ ಸ್ಟೋನ್ ಆಗಿತ್ತು. ಈ ಕಡೆ ಜಾಸ್ತಿ ಇತ್ತು, ಒಂದು ರೈಟ್ ಸೈಡಲ್ಲಿ ಜಾಸ್ತಿ ಇತ್ತು, ಈ ಕಡೆ ಸ್ವಲ್ಪ ಕಮ್ಮಿ ಇತ್ತು. ಟೋಟಲ್ ಆಗಿ ಟೆನ್ ಸ್ಟೋನ್ಸ್ ಏನೋ ಇತ್ತು. ನಾನು ಬ್ಲಾಸ್ಟ್ ಆಗಲಿ ಆಪ್ರೇಷನ್ ಆಗಲಿ ನಾನೇನೂ ಮಾಡಿಸಿಲ್ಲ. ಜಸ್ಟ್ ನಮ್ಮ ಅಜ್ಜಿಗೆ ಅಂದರೆ ನಮ್ಮ ಡ್ಯಾಡಿ ಅವ್ರ ಅಮ್ಮಂಗೆ ಶುಗರ್ ಟೆಸ್ಟ್ ಮಾಡ್ತಾರೆ. ಶುಗರ್ ನೋಡಿ ಅಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಆ ಹಾಸ್ಪಿಟ್ಲಲ್ಲಿ ನಾನು ತೋರಿಸಿದ್ದು. ಆ ಹಾಸ್ಪಿಟ್ಲ್ ಹೆಸರು ಡಯಾಗ್ನೋಸ್ಟಿಕ್ ಸಮಥಿಂಗ್ ಅದೇನೋ ಇದೆ, ನನಗೆ ಗೊತ್ತಿಲ್ಲ, ಅದು ಮರ್ತೋಗಿದ್ದೀನಿ ಹಾಸ್ಪಿಟ್ಲ್ ಹೆಸರು. ಇವಾಗ ನಾನು ಅಂದರೆ ಫಸ್ಟ್ ಪಿ ಯುಲಿದ್ದಾಗ ನಾನು ಸ್ಕ್ಯಾನ್ ಎಲ್ಲ ಮಾಡಿಸಿದಾಗ ಈ ಥರ ಆಗಿತ್ತು. ಅಂದರೆ ನೈಟೆಲ್ಲ ನಾನು ಸ್ಕ್ಯಾನ್ ಮಾಡ್ಸೋಕ್ಕಿಂತ ಮುಂಚೆ ಒನ್ ವೀಕ್ ಎಷ್ಟು ಅನುಭವಿಸ್ಬಿಟ್ಟಿದ್ದೀನಿ ಅಂದರೆ ಅಷ್ಟು ಅನುಭವಿಸ್ಬಿಟ್ಟಿದ್ದೀನಿ ನಾನು.
ಸ್ಕ್ಯಾನ್ ಮಾಡಿಸೋದು, ಒನ್ ವೀಕು ಇಲ್ಲಿ ಫುಲ್ಲು ಇಲ್ಲಿ ಫುಲ್ಲು ನೋವು ಬಂದ್ಬಿಡುತ್ತೆ. ಅಪ್ಪ, ಆ ಕಷ್ಟ ಅಂತೂ ಯಾರಿಗೂ ಬೇಡ. ಇಲ್ಲಿಂದ ಬಾಡಿ ಫುಲ್ಲು ಕೆಲ ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ನೈಟ್ ಅಂತೂ ನಿದ್ದೆನೇ ಬರಲ್ಲ, ಅಷ್ಟು ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಅದಾದಮೇಲೆ ಹೋಗಿ ಸ್ಕ್ಯಾನ್ ಮಾಡಿಸಿದಾಗ ಕಿಡ್ನಿ ಸ್ಟೋನ್ ಫಾರ್ಮ್ ಆಗಿದೆ ಅಂತ ಹೇಳಿದ್ರು. ಏನಕ್ಕೆ ಕಿಡ್ನಿ ಸ್ಟೋನ್ ಫಾರ್ಮ್ ಆಗಿತ್ತು ಅಂತ ಅಂದರೆ, ನಾನು ಜಾಸ್ತಿ ನೀರು ಕುಡಿತಾ ಇರಲಿಲ್ಲ ಆವಾಗ. ಆಮೇಲೆ ಗೋಬಿ ಮಂಚೂರಿ ಜಾಸ್ತಿ ತಿಂತಾಯಿದ್ದೆ. ಗೋಬಿ ಮಂಚೂರಿ ಜಾಸ್ತಿ ತಿಂದರೆ ಕಿಡ್ನಿ ಸ್ಟೋನ್ ಫಾರ್ಮ್ ಆಗುತ್ತೆ, ಮತ್ತು ನೀರು ಕುಡಿದೇ ಹೋದರೆ ಫಾರ್ಮ್ ಆಗುತ್ತೆ ಕಿಡ್ನಿ ಸ್ಟೋನು. ಆಮೇಲೆ ಇನ್ನೊಂದು ಏನು ಅಂತ ಅಂದರೆ, ಇವಾಗ ಟ್ರಿಪ್ಸ್ ಎಲ್ಲ ನಾವು ಹೋದರೆ ಅಥವಾ ಕಾಲೇಜಲ್ಲಿ ಸ್ಕೂಲಲ್ಲಿ ಆವಾಗ ಯೂರಿನ್ ನಾವೇನಾನ ತಡ್ಕೊಂಡಿದ್ರೆ ಆವಾಗ ಆ ಟೈಮಲ್ಲೂ ಕಿಡ್ನಿ ಸ್ಟೋನ್ ಫಾರ್ಮ್ ಆಗುತ್ತೆ. ಅಂದರೆ ನಾನು ಇದರಲ್ಲಿ ಏನು ನಾಚಿಕೆ ಪಟ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಇವಾಗ ನೀವು ಕಾಲೇಜ್ ಟೈಮಲ್ಲಿ ಆವಾಗ ಹೆಂಗಪ್ಪ ಕೇಳೋದು, ಅಯ್ಯೋ ಹೆಂಗಪ್ಪ ಹೋಗೋದು ಅಂದರೆ, ಆವಾಗ ಜಾಸ್ತಿ ವುಮೆನ್ ಟೀಚರ್ ಇರ್ತಾಯಿಲ್ಲ, ಮೆನ್ಸ್ ಟೀಚರೇ ಜಾಸ್ತಿ. ಇವ್ರ ಹತ್ರ ಹೆಂಗಪ್ಪ ಕೇಳೋದು ಅಂತೇಳಿ ನಾನು ಜಾಸ್ತಿ ತಡ್ಕೊಂಡು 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 ಲಂಚ್ ಬ್ರೇಕ್ ಆಗಲಿ ಸ್ನ್ಯಾಕ್ ಬ್ರೇಕ್ ಆಗಲಿ ಆ ಟೈಮಲ್ಲಿ ಹೋಗ್ತಾಯಿದ್ದೆ. ಸೊ ಆ ಟೈಮಲ್ಲಿ ಇದು ಫಸ್ಟ್ ಪಿ ಯುಲಿ ನನಗೆ ಫಾರ್ಮ್ ಆಗಿತ್ತು. ಟೆಂತಲ್ಲಿ ಒನ್ ಇಯರ್ ನನಗೆ ಏನಿರಲಿಲ್ಲ, ಅದಾದಮೇಲೆ ಫಸ್ಟ್ ಪಿ ಯುಲಿ ನನಗೆ ಫಾರ್ಮ್ ಆಗಿತ್ತು. ತುಂಬ ಕಷ್ಟ ಆಗೋಯಿತು ನನಗಂತೂ, ತಡೆಯೋಕ್ಕೆ ಆಯ್ತಾ ಇರಲಿಲ್ಲ. ಅವರು ಆಪ್ರೇಷನ್ ಅಂದಾಗ ತುಂಬ ಭಯ ಆಗೋಯಿತು ನನಗಂತೂ. ಸೊ ಅದಾದಮೇಲೆ ನಾನು ಹೋಗಿ ನಮ್ಮ ಅಜ್ಜಿಗೆ ತೋರಿಸ್ತಾರೆ. ಸೊ ಅಲ್ಲಿ ಹೋಗಿ ತೋರಿಸಿದಾಗ ಡ್ರಿಪ್ಸಲ್ಲೇ ರಿಮೂವ್ ಮಾಡ್ತೀವಿ ಸ್ಟೋನ್ಸ್ನ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ಇದೊಂದು ಡ್ರಿಪ್ಸ್ ಹಾಕಿ ನಾವು ರಿಮೂವ್ ಮಾಡಾದಮೇಲೆ ನೀವು ಕರೆಕ್ಟಾಗಿ ಆ ಸಿರಪ್ ಒಂದು ಕೊಡ್ತಾರೆ, ಅದು ಕಂಟಿನ್ಯೂಸ್ ಸಿಕ್ಸ್ ಮಂತ್ಸ್ ತೊಗೋಬೇಕು. ನಾನು ಕಂಟಿನ್ಯೂಸ್ ಸಿಕ್ಸ್ ಮಂತ್ಸ್ ತೊಗೊಂಡೆ. ಅದಾದಮೇಲೆ ಅವ್ರು ಹೇಳಿದ್ರು, ಡ್ರಿಪ್ಸ್ ಹಾಕಿದಾಗ ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ, ವಾಮಿಟಲ್ಲಿ ಮತ್ತೆ ಜಾಸ್ತಿ ಯೂರಿನ್ ಸ್ಟಾರ್ಟ್ ಆಗುತ್ತೆ, ಅದರಲ್ಲೇ ವಾಮಿಟಿಂದ ಮತ್ತು ಯೂರಿನಿಂದ ಅದು ಕಿಡ್ನಿ ಸ್ಟೋನ್ಸ್ ರಿಮೂವ್ ಆಗುತ್ತೆ ಅಂತ ಹೇಳಿದ್ರು. ನಾನು ಆವಾಗ ಸ್ಟಾರ್ಟ್ ಇವಾಗವರೆಗೂ ಇಲ್ಲ ನನಗೆ ಸಿಕ್ಸ್ ಟು ಸೆವೆನ್ ಇಯರ್ಸ್ ಆಯಿತು, ಇವಾಗವರೆಗೂ ಇಲ್ಲ ನನಗೆ. ತುಂಬ ಎಷ್ಟು ಪೇಯ್ನ್ ಬರುತ್ತೆ ಅಂದರೆ ಅಷ್ಟು ಪೇಯ್ನ್ ಬರುತ್ತೆ, ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ ಅಷ್ಟು ಪೇಯ್ನ್ ಅದು. ಇವಾಗ ವಿವೇಕ್ ಏನಾಗಿದೆ ಅಂದರೆ, ನಿಜ ಹೇಳ್ಬೇಕಂದ್ರೆ ಇವ್ರಿಗೆ ನಾಷ್ಟ ಕೊಡ್ತೀನಿ, ಊಟ ಟೈಮಲ್ಲಿ ಕೊಡ್ತೀನಿ, ನೀರು ನೈಟು ಕೂಡ ಕೊಡ್ತೀನಿ. ತಿನ್ ತಿಂದಾದ್ಮೇಲೆ ನೀರೇ ಕುಡಿಯೋಲ್ಲ ಕಣ್ರಿ, ಎಷ್ಟು ಹೇಳಿದ್ರು ಕುಡಿಯೋಲ್ಲ. ಏನಾದರೂ ಫೋನಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ, ಇಲ್ಲ ಯಾರಾದರೂ ಬ ಯಾರಾದರೂ ಬರ್ತಾ ಇರ್ತಾರೆ ರೈತರು. ಸೊ ಆ ಟೈಮಲ್ಲಿ ಮರ್ತೋಗ್ಬಿಟ್ಟಿರ್ತಾರೆ. ಸೊ ಈ ನಡುವೆ ಅಂತೂ ಜಾಸ್ತಿ ನೀರು ಕುಡಿಯೋದೇ ಬಿಟ್ಬಿಟ್ಟಿದ್ರು. ಅದಕ್ಕೆ ಅದು ಕಿಡ್ನಿ ಸ್ಟೋನ್ ಫಾರ್ಮ್ ಆಗಿರ್ಬೋದು ಅಂತ ನನಗನ್ನಿಸ್ತು. ಅದಾದಮೇಲೆ ಯೂರಿನ್ ಇನ್ಫೆಕ್ಷನ್ ಆಗೋಯ್ತು ಪಾಪ ಅವ್ರಿಗೆ. ಎಷ್ಟು ಅನುಭವಿಸಿದ್ರು ಅಂದರೆ, ನಾನು ವಿವೇಕ್ನ ನಾಲ್ಕು ವರ್ಷದಿಂದ ಆ ಥರ ನೋಡೇ ಇಲ್ಲ ವಿವೇಕ್ನ, ಅಷ್ಟು ಅನುಭವಿಸ್ಬಿಟ್ರು ಪಾಪ. ಏನು ಅಳ್ತಾರೆ ಪಾಪ, ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಅನುಭವಿಸ್ಬಿಟ್ರು. ಅದಾದಮೇಲೆ ಅಡ್ಮಿಟ್ ಮಾಡಿದ್ವಿ ಕರ್ಕೊಂಡೋಗಿ. ನಾನು ಹೋಗಿರಲಿಲ್ಲ. ಇಶ್ ಅಲ್ಲಿ ತಿರ್ಗಾ ಮತ್ತೆ ಈಶಾನಿಗೆ ಏನಾದರೂ ಅಂದರೆ ನನ್ನ ಜೊತೆಲೇ ಕರ್ಕೊಂಡು ಹೋಗ್ಬೇಕಾಯ್ತು ಈಶಾನ್ನ, ಮನೇಲಂತೂ ಯಾರ ಜೊತೆನೂ ಇರಲ್ಲ ಅವನು. ಸೊ ಅದಕ್ಕೆ ನಾನು ಕರ್ಕೊಂಡು ಹೋದರೆ ಮತ್ತೆ ಏನಾನ ವೈರಲ್ ಇನ್ಫೆಕ್ಷನ್ ಆದರೆ ಅವ್ನಿಗೂ ತಿರ್ಗಾ ಮತ್ತೆ ಯಾಕೆ ಬೇಕು ಅಂತೇಳಿ ಅವನ್ನ ಕರ್ಕೊಂಡು ಹೋಗಿರಲಿಲ್ಲ, ನಾನು ಹೋಗಿರಲಿಲ್ಲ.
ಮಾವ ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿ ಹೋಗಿ ಡ್ರಿಪ್ಸ್ ಹಾಕ್ಸಿದಾಗ ಅಲ್ಲಂತೂ ಇನ್ನೂ ವಿಪರೀತ ಜಾಸ್ತಿ ಆಗೋಯ್ತು ಅವ್ರಿಗೆ ಇನ್ಫೆಕ್ಷನ್, ಅಂದರೆ ನೋವು ಜಾಸ್ತಿ ಆಗೋಯ್ತು ಯೂರಿನ್ ಇನ್ಫೆಕ್ಷನ್ದು. ಆಮೇಲೆ ಆಮೇಲೆ ಒನ್ ಅವರ್ ಜಾಸ್ತಿ ನೋವು ತಡ್ಕೊಂಡು ತಡ್ಕೊಂಡು ಅದು ನೋವು ಕಮ್ಮಿ ಆಗ್ತಿದ್ದಂಗೆ ಅವ್ರು ಮಲ್ಕೊಂಡ್ರಂತೆ. ಅಂದರೆ ನಿದ್ದೆಗೆ ಡ್ರಿಪ್ಸ್ ಹಾಕಿರ್ತಾರಲ್ಲ, ಅದಕ್ಕೆ ನಿದ್ದೆಗೆ ನಿದ್ದೆ ಮಾಡಿಬಿಟ್ಟಿದ್ರಂತೆ ನಮ್ಮ ಮಾವ ಹೇಳಿದ್ದು. ಸೊ ಅವರು ಹಾಂ ಮಾರ್ನಿಂಗ್ ಅವರು ಇಲ್ಲ ಹಾಕ್ತಾರಲ್ಲ ಡ್ರಿಪ್ಸ್ದು ಕ್ಯಾನಲ್ ಏನೋ ಹೇಳ್ತಾರಲ್ವ, ಸೊ ಅದನ್ನು ಬಿಚ್ಚಿಸ್ದೆ ನಾನೇ. ಒಂದೇ ದಿನನೇ ಅವತ್ತು ಅಡ್ಮಿಟ್ ಆಗಿದ್ದಲ್ಲ ಆವಾಗ ಮಾತ್ರನೇ ಹಾಕ್ಸ್ಕೊಂಡಿದ್ದು. ನೆಕ್ಸ್ಟ್ ಡೇ ಹೋಗ್ಬೇಕಾಯಿತು, ಬಟ್ ಅವರು ಕೆಲಸದ ಬ್ಯುಸಿಲಿ ಹೋಗೋಕ್ಕಾಗಿಲ್ಲ. ಸ್ಕ್ಯಾನ್ ಮಾಡಿಸ್ಬೇಕು. ಇವಾಗೂ ಕೂಡ ನೈಟ್ ಹೊತ್ತು ನೋವಾಗುತ್ತೆ ನೋವಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಫ್ರೀ ಮಾಡಿಕೊಂಡು ಅಲ್ಲ ಫ್ರೀ ಆಗಿ ಹೋಗಬೇಕು ನಾವು. ಫ್ರೀ ಮಾಡ್ಕೊಂಡು ಅಂದರೆ ತುಂಬ ಅದು ಜಾಸ್ತಿ ಆಗ ಚಿಕ್ಕದಾಗಿದ್ದಾಗ ಚಿಕ್ಕದಾಗಿದ್ದಾಗಲೇ ನಾವು ತೋರಿಸ್ಕೊಬಿಡ್ಬೇಕು, ಇಲ್ಲ ಅಂದರೆ ತುಂಬಾ ಕಷ್ಟ. ನಾನು ಅಷ್ಟೇ ಏನೂ ಇಲ್ಲ ಏನೂ ಇಲ್ಲ ಏನೂ ಇಲ್ಲ ಅಂದ್ಕೊಬಿಟ್ಟು ಲಾಸ್ಟಿಗೆ ಇಷ್ಟು ದೊಡ್ಡದಾಗೋಯ್ತು ಅದು, ಅಷ್ಟು ಅನುಭವಿಸ್ಬಿಟ್ಟೆ ನಾನಂತೂ. ಸೊ ಈ ಥರ ಆಯಿತು. ವಿವೇಕ್ಗೆ ಏನಿಲ್ಲ, ಕಿಡ್ನಿ ಸ್ಟೋನ್ ಫಾರ್ಮ್ ಆಗಿದ್ರು ಆಗಿರ್ಬೋದು. ನಮ್ಮ ಮಾವನಿಗೂ ಇತ್ತಂತೆ ಕಿಡ್ನಿ ಸ್ಟೋನ್. ನಮ್ಮ ಮಾವ ಏನಂದರೆ ಆಪ್ರೇಷನ್ ಮಾಡಿಸೋರಂತೆ, ಬ್ಲಾಸ್ಟ್ ಮಾಡಿಸ್ತಾ ಇದ್ರಂತೆ. ಬಟ್ ಅದು ಬ್ಲಾಸ್ಟ್ ಮಾಡಿಸ್ತಿದ್ದಂಗ್ಲೇ ಅಲ್ಲಿ ಆ ಪೌಡ್ರೆಲ್ಲ ಅಲ್ಲೇ ಬಿದ್ದಿರುತ್ತೆ, ಅದು ಮತ್ತೆ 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 ಫಾರ್ಮ್ ಆಗುತ್ತೆ. ನಮ್ಮ ಮಾವ ಬಂದರು ಮಾವ ಬಂದರು ಗೇಟ್ ಓಪನ್ ಮಾಡ್ಕೊ ಹೋಗಿದ್ದೆ. ಸೊ ಸಿಕ್ಸ್ ಮಂತ್ಸ್ ಕಂಟಿನ್ಯೂಸ್ ತೊಗೋಬೇಕು ಅದು ಸಿರಪ್ ಏನು ಕೊಟ್ಟಿದ್ದಾರೆ. ನಾನು ಕರೆಕ್ಟಾಗಿ ಸಿಕ್ಸ್ ಮಂತ್ಸ್ ತೊಗೊಂಡೆ. ಇವಾಗ ಸೆವೆನ್ ಇಯರ್ಸ್ ನನಗೆ ಅದು ಕಮ್ ಕಂಪ್ಲೀಟ್ ಆಗಿದೆ. ಸೆವೆನ್ ಇಯರ್ಸ್ ಇವಾಗವರೆಗೂ ಇಲ್ಲ ನನಗೆ. ಸೊ ಮತ್ತು ಅದು ಗನ್ ಶೂಟ್ ಎಲ್ಲ ವೇಸ್ಟ್ ಅಂತ ಹೇಳ್ಬೋದು, ಡ್ರಿಪ್ಸಿಂದನೇ ತಗೊಳ್ಬೋದು. ಅದೇನಂದರೆ ಅದು ನಾವು ಹೇಗೆ ಮೇಂಟೈನ್ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗೋದು. ಕರೆಕ್ಟಾಗಿ ಅವ್ರು ಎಷ್ಟು ತಿಂಗಳಲ್ಲಿ ಇರ್ತಾರೋ ಅಷ್ಟು ತಿಂಗಳು ತೊಗೊಂಡ್ರೆ ಅದು ಫಾರ್ಮ್ ಆಗೋ ಚಾನ್ಸೇ ಇಲ್ಲ ಅದು. ಸೊ ನಾನು ಕರೆಕ್ಟಾಗಿ ತೊಗೊಂಡಿದ್ದೆ, ಇದುವರೆಗೂ ನನಗೇನು ಪೇಯ್ನ್ ಆಗಲಿ ಬರಲಿಲ್ಲ, ಮತ್ತು ಏನೂ ಫಾರ್ಮ್ ಆಗಿಲ್ಲ. ವಿವೇಕ್ ಕೂಡ ಒಂದ್ಸತಿ ಸ್ಕ್ಯಾನ್ ಮಾಡಿ ಕರ್ಕೊಂಡು ಹೋಗೋಣ ಅಂತ ಅಲ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಇದ್ದೀವಿ. ಇವಾಗ ಅಮ್ಮ ಮನೆಗೆ ಹೋಗಿ ತೋರಿಸ್ಬೇಕು ಅಂತ ಇದ್ದೀನಿ. ಸೊ ನೋಡೋಣ, ಅಲ್ಲೇ ಹೋಗಿ ಕರ್ಕೊಂಡು ಹೋಗಿ ಒಂದ್ಸತಿ ಸ್ಕ್ಯಾನ್ ಮಾಡಿಸಿ ತೋರಿಸ್ಬಿಟ್ಟು, ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ, ನಮ್ಮ ಸೇಫ್ಟಿ ಅವ್ರು ಚೆನ್ನಾಗಿ ಅವ್ರು ಚೆನ್ನಾಗಿದ್ದರೆ ನಾನು, ನನ್ನ ಮಕ್ಕಳು, ನಮ್ಮ ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದ್ದಂಗೆ. ಸೊ ಅದಕ್ಕೆ ಯಾಕೆ ಬೇಕು, ಮೊದಲು ಸೇಫ್ಟಿ ನೋಡ್ಕೊಬಿಡೋಣ, ಇಷ್ಟಿದ್ದಾಗಲೇ ತೋರಿಸ್ಬಿಡೋಣ ಅಂತೇಳಿ ಅದಕ್ಕೆ ಕರ್ಕೊಂಡೋಗಿ ತೋರಿಸ್ಬಿಟ್ಟು ಏನಿದೆಯೋ ಅದನ್ನು ಮಾಡಿಸ್ಕೊಂಡು ಬರೋಣ ಅಂತೇಳಿ. ಸೊ ಎಸ್, ಇದು ಇಷ್ಟು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅಂತ ಅನಿಸ್ತು. ಸೊ ನಿಮ್ಮ ಜಾಗ್ರತೆಯಿಂದ ನೀವಿರಿ, ದಯವಿಟ್ಟು ಚೆನ್ನಾಗಿ ನೀರು ಕುಡೀರಿ. ದಯವಿಟ್ಟು ಈ ಗೋಬಿ ತಿನ್ನಿ, ಗೋಬಿ ಮಂಚೂರಿ ಎಲ್ಲ ತಿನ್ನಬೇಡ ಅಂತ ನಾನು ಹೇಳ್ತಾ ಇಲ್ಲ, ಕಮ್ಮಿ ಮಾಡ್ಕೊಳ್ಳಿ ಅಷ್ಟೇ. ಸೊ ಇದಿಷ್ಟು ಇದಿಷ್ಟು ಹೇಳ್ಬೇಕಾಯ್ತು. ವಿವೇಕ್ಗೆ ಏನಾಗಿಲ್ಲ, ಅವ್ರಿಗೆ ಸ್ಕ್ಯಾನ್ ಮಾಡಿಸಿದಾಗ ಏನಾಗಿದೆ ಅಂತ ಗೊತ್ತಾಗುತ್ತೆ. ಸೊ ನೀವು ಅಷ್ಟೇ ದಯವಿಟ್ಟು ನೀರು ಕುಡೀರಿ, ಜಾಸ್ತಿ ಗೋಬಿ ಮಂಚೂರಿ ಅಡಿಕ್ಟ್ ಆಗಬೇಡಿ. ಸೊ ಇದಿಷ್ಟು ಹೇಳ್ಬೇಕಾಗಿತ್ತು.
ವಿವೇಕ್ ಬಂದರೆ ವಿವೇಕ್ ಹತ್ರನೂ ಇನ್ನೊಂದ್ಸಲ ಹೇಳಿಸ್ತೀನಿ ಏನಾಗಿತ್ತು. ಅವ್ರ ಪೇನ್ ಅವ್ರಿಗೆ ಗೊತ್ತಾಗೋದು. ಸೊ ಅವ್ರು ಹೇಳಿದ್ರೇ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ಏನಾಗಿದೆ, ಏನು ಸಿಚುವೇಶನ್ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇದೊಂಥರ ರ್ಯಾಂಡಮ್ ವ್ಲಾಗ್ ಅಷ್ಟೇ. ಸೊ ನಾಳೆ ವ್ಲಾಗ್ ಬಂದು ಭೀಮ್ ಅಮಾವಾಸ್ಯೆ ವ್ಲಾಗ್ ಹಾಕೋಕ್ಕೆ ಆಗ್ತಾಯಿಲ್ಲ. ಅವ್ರು ಬಂದಿದ್ದೆ ನಿನ್ನೆ ನೈಟ್ ಲೆವೆನ್ ತರ್ಟಿ ಆಗಿತ್ತು. ನೆಕ್ಸ್ಟ್ ವ್ಲಾಗ್ ಆಗಿರುತ್ತೆ ಭೀಮ್ನ ಅಮಾವಾಸ್ಯೆ ಪೂಜೆದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye.